A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲಾ Aicc human rights ಆಫೀಸ್ನಲ್ಲಿ ಹೊಸದಾಗಿ ಆಯ್ಕೆಯಾದ ವಿಜಯಪುರ ಮಹಾನಗರ ಪಾಲಿಕೆ ಮೇಯರ್ ಅಬ್ದುಲ್ ರಜಾಕ್ ಹೊರ್ತಿ ಹಾಗೂ ಉಪಮೇಯರ್ ದಿನೇಶ್ ಹಳ್ಳಿ ಅವರಿಗೆ ರಾಜ್ಯ ಕಾರ್ಯಕಾರಿ ಸದಸ್ಯ ವಿಜಯಪುರ ಬಾಗಲಕೋಟ್ ಕಲಬುರಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಶಬೀರ್ ಅಹಮದ್ ಡಲಾಯ್ತ್ ಅವರ ನೇತೃತ್ವದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಶಬೀರ್ ಅಹಮದ್ ಡಲಾಯ್ತ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೈಪನ್ ಮುಲಿಕ್ ಡಾಂಗೆ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಮಹಮ್ಮದ್ ಅಗರ್ಖೇಡ್, ಜಿಲ್ಲಾ ಉಪಾಧ್ಯಕ್ಷ ಗುಲಾಬ್ ಭಂಡಾರಿ, ಕಾರ್ಯಕಾರಿ ಸದಸ್ಯ ನಬೀಸಾಬ್ ವಿಜಯ್ ಜಾಧವ್, ಖಾಜಾ ಮಮದಾಪುರ್, ದಾನಪ್ಪ ಸುರಗೊಂಡ, ಮಲ್ಲಣ್ಣ ಬಿರಾದರ್, ಹನೀಫ್ ಕಲಾದಗಿ, ರೇಣುಕಾ ಕಪಾಡಿ, ರಫೀಕ್ ಡಾಲಾಯತ್, ಹಮೀದ್ ಇನಾಮದಾರ್, ಅಶ್ಫಾಕ್ ಜಾಗೀರ್ದಾರ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಶುಭ ದಿನದ ಶುಭ ಗಳಿಗೆಯ ಈ ಶುಭವನ್ನ ನಮ್ಮೆಲ್ಲರ ಜಿಲ್ಲೆಯ ಸೌಭಾಗ್ಯ ಅಂತ ಹೇಳ್ತಾ, ನಾನು ಅತಿಶಯೋಕ್ತಿ ಶಬ್ದ ಪದ ಆದರೂ ಅದು ಅವರಿಗೆ ಶೋಭೆಯನ್ನು ತರಬೇಕಾಗ್ತದೆ. ಇವರು ತಮ್ಮ ತಮ್ಮದೇ ಆದ ಒಂದು ಶೈಲಿಯಲ್ಲಿ ಜನರನ್ನ ಸಂಘಟಿಸಿಕೊಳ್ಳೋದು, ಕರೆಯುವುದು, ಅವರನ್ನ ಆ, ತಮ್ಮದೇ ಆದ ರೀತಿಯಲ್ಲಿ ಕರೆಸಿ ತಮ್ಮ ಸನ್ಮಾನ ಸಮಾರಂಭಗಳಲ್ಲಿ ಭಾಗವಹಿಸಿ ಇತಿಹಾಸವನ್ನು ಸೃಷ್ಟಿಸತಕ್ಕಂತಹ ನಮ್ಮ ಈ ಕೆಪಿ ಸದಸ್ಯರು, ನಾಲ್ಕು ಜಿಲ್ಲೆಗಳ ಉಸ್ತುವಾರಿ ಅಧ್ಯಕ್ಷರು, ಬಿಜಾಪುರ್, ಬಾಗಲಕೋಟ್, ಬೆಳಗಾವಿ, ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶಬೀರ್ ಅಹಮದ್ ಡಾಲಾಯತಿ ಅವರಿಗೆ ಈ ಸಮಾರಂಭದ ವತಿಯಿಂದ ಅವರಿಗೆ ಈ ಆಸನವನ್ನು ಅಲಂಕರಿಸಿಕೊಳ್ಳಲು ನಾನು ಅವರಲ್ಲಿ ತಮ್ಮಲ್ಲಿ ವಿನಯಪೂರ್ವಕ ಕೇಳಿಕೊಳ್ತಾ ಇದ್ದೇನೆ.
ಇನ್ನೋರರು ಇನ್ನೋರ ಇತಿಹಾಸ ತೆಗೆದಾಗ ನನಗವ್ರು ಬಹಳ ತುಂಬಾ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಅವ್ರಿಗಿನ ಪರಿಚಯ ನನಗೆ. ನನಗೆ ಅವ್ರು ಗುರ್ತು ಹಿಡಿ ಸಾಧ್ಯ, ನಾನು ಅವ್ರ ಗುರ್ತು ಹಿಡಿತೀನಿ. ಯಾಕೆಂದ್ರೆ ಸಣ್ಣ ಮಗು ಬಂದ್ರು ಕರೆಸಿ ಅವ್ರನ್ನ ಕುಂಡ್ರಿಸಿ ಸಮಸ್ಯೆಯನ್ನು ಬಗೆಹರಿಸಿ ಜಿಲ್ಲೆಯಾದ್ಯಂತ ನಗರಾದ್ಯಂತ ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸಿ ಒಂದು ಮಾತನ್ನ ಹೇಳ್ತಾರೆ, ಯಾರು ಇನ್ನೊಬ್ಬರ ಸಲುವಾಗಿ ದುಡಿತಾರೋ ಅವರಿಗೆ ದೇವರು ತಾನೇ. ನನಗೇನು ಅನಿಸ್ತದಂದ್ರೆ ನಾವು ಅವರಿಗೆ ನಾವು ಸಲಹೆನೂ ಕೊಡ್ತಾ ಇಲ್ಲ, ಹೇಳ್ತಾ ಇಲ್ಲ. ನಾವು ಏನೋ ಒಂದ್ ರೀತಿಯಿಂದ ಅವರನ್ನ ಬರೇ ಅವ್ರ ಗಮನಕ್ಕೆ ತರ್ತಾ ಇದೀವಿ ಅಷ್ಟೇ. ಅವ್ರಿಗೆಲ್ಲ ಗೊತ್ತಿದೆ, ಪಾಪ ನಾವು ಹೇಳಿದ ಅತಿಶಯೋಕ್ತಿ ಅನಿಸ್ತದ. ಆದ್ರೆ ನನಗನ್ಸೋ ಮಟ್ಟಿಗೆ ಆ, ಅಧ್ಯಕ್ಷರು ಒಂದ್ ಎರಡು ಮಾತು ಹೇಳಿದ್ರು, ಮೊದಲೇ ಆಗ್ಬೇಕಾಗಿತ್ತು, ಆಮೇಲೆ ಎದ್ದೋ ಎಮ್ ಎಲ್ ಎ ಆಗ್ಬೇಕಾಗಿತ್ತು. ನಾನೇನಂತೀನಿ, ಅವ್ರು ಮುಂದೆ ಎಮ್ ಎಲ್ ಎ ಆಗೇ ಆಗ್ತಾರ ಅಂತಕ್ಕಂಥ ಮಾತನ್ನ ಎಲ್ಲರ ಮುಖಾಂತರ ಹೇಳ್ತಾ ಇದ್ದೀನಿ, ತಪ್ಪು ಹೇಳ್ತಾ ಇದ್ದೀನಿ. ನನಗೇನು ಆಸೆ ಅಂದ್ರೆ ಅವ್ರ ಆಶೀರ್ವಾದ ಎಲ್ಲರ ಮ್ಯಾಗ ಇರ್ಬೇಕು, ನಮ್ಮ ಅಧ್ಯಕ್ಷರ ಮ್ಯಾಗ ಇರ್ಬೇಕು, ನಮ್ಮ ಸದಸ್ಯರ ಮ್ಯಾಗ ಇರ್ಬೇಕು. ನಿಮ್ಮ ಆಶೀರ್ವಾದ ನೀವು ಬರೇ ನೀವು ಕಾಲಲ್ಲಿ ಕೆದ್ರಿ ನಾವು ತಲೆಯಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತೇವೆ ಅಂತಕ್ಕಂಥ ಮಾತನ್ನೇ ಹೇಳ್ತೀವಿ ನಾವು. ಅದಕ್ಕಿಂತ ಹೆಚ್ಚು ನಾವು ಒಂದೇ ಒಂದು ಆಸೆ ಅಂದ್ರೆ ನಿಮ್ಮ ಆಸೆಯಂತೆ ನಡ್ಕೋತೇವಿ, ನೀವ್ ಏನ್ ಹೇಳ್ತೀರಿ ಕೇಳ್ತೇವಿ. ನೀವು ನಿಮ್ಮ ಮ್ಯಾಗ ನಮ್ಮೆಲ್ಲ ಭರವಸೆ ಭರವಸೆ ನಾವೇನೋ ಅದ್ರ ಬಗ್ಗೆ ಮಾತಾಡಕ್ ಅವಕಾಶ ಇಲ್ಲ ನಮಗೆ. ಅಧ್ಯಕ್ಷರೆಲ್ಲ ಹೇಳಿದ್ದಾರೆ, ಆ, ಅವರಿಗೂ ಧನ್ಯವಾದಗಳು ತಿಳಿಸುತ್ತಾ.
A I C C zonal block ಅಧ್ಯಕ್ಷರಾದಂಥ ಶಬ್ಬೀರ್ ಅಹಮದ್ ಡಾಲಾಯತ್ ಅವರೇ ಮತ್ತು ಎಲ್ಲ ಹ್ಯೂಮನ್ ರೈಟ್ಸ್ ಪದಾಧಿಕಾರಿಗಳೇ, ಯಾಕಂದರೆ ಬಹಳಷ್ಟು ಮಂದಿ ಹೆಸರು ನಂಗೆ ಗೊತ್ತಿಲ್ಲ, ಒಂದೇ ಒಂದೇ ಹೆಸರು ಕೂಡಿ ಹೇಳಿದರೆ ತಪ್ಪಾಗತ್ತೆ. ತಾವೆಲ್ಲರೂ ಒಂದು ಹುದ್ದೆನಲ್ಲಿದ್ದೀರಿ, ಆ ಹುದ್ದೆಯನ್ನು ಅಲಂಕರಿಸಿದಿರಿ. ನಾನು ನೋಡಿದಾಗ ಸುಮಾರು ಈಗ ಎರಡು ವರ್ಷ ಆಗ್ಲಿಕ್ಕೆ ಬರ್ತದೆ ಬಹುತೇಕ. ದಿನನಿತ್ಯ ಎಲ್ಲರೂ ಒಂದು ಒಂದು ಕಡೆ ಎರಡು ಕಡೆ ಫಂಕ್ಷನ್ ನಿಮ್ದು ಇದ್ದೇ ಇರ್ತೈತಿ. ಈ ಸಂಘಟನಾ ನಮ್ಮ ಕಾಂಗ್ರೆಸ್ಗೆ ಒಂದು ಶಕ್ತಿ ತುಂಬುವಂಥ ಕೆಲಸ ತಾವು ಮಾಡ್ತಾ ಇದ್ದೀರಿ. ಈ ಸಂಘಟನೆಯಿಂದ ಕಾಂಗ್ರೆಸ್ನಲ್ಲಿ ಏನು ನಡೀತಾ ಇದೆ ಅನ್ನೋದು ತೋರಿಸ್ಕೊಡ್ತಾ ಇದ್ದೀರಿ. ಆದರೆ ನನಗೆ ಬಹಳ ಸಂತೋಷದ ವಿಷಯ, ಯಾಕಂದ್ರೆ ಇಲ್ಲಿ ಎಲ್ಲ ಪ್ರತಿಯೊಂದು ಓಣಿ ಓಣಿಯಲ್ಲಿ, ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ ತಾವು ಹೋಗಿ ಹೋಗಿ ನಮ್ಮ ಪಕ್ಷದ ಎಲ್ಲ ಹಿತೈಷಿಗೆ ಕರೆದು ಕರೆದು ಕಿಸಿ ಒಂದು ಪದಾಧಿಕಾರಿ ಮಾಡಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀರಿ. ಇದು ನೋಡಿ ನೋಡಿದ್ರೆ ಭಾಳ ಸಂತೋಷ ಅನ್ನಿಸ್ತೈತಿ. ನಾಳೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ನೀವು ಮಾಡಿದ ಕೆಲಸ ಅನ್ನೋದು ಉಪಯೋಗ ಬರ್ತೈತೆ ಅಂತ ಈ ಸಂದರ್ಭದಲ್ಲಿ ಖಂಡಿತವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಾ ಮೊನ್ನೆ ತಾನೇ ಒಂಬತ್ತನೇ ತಾರೀಕಿಗೆ ಮಹಾನಗರ ಪಾಲಿಕೆ ಚುನಾವಣೆ ನಡೀತು. ತಮ್ಮೆಲ್ಲರ ಆಶೀರ್ವಾದದಿಂದ, ತಮ್ಮೆಲ್ಲ ಪ್ರೀತಿಯಿಂದ ನನ್ನ ಧರ್ಮಪತ್ನಿ ಪತ್ನಿಯಾದಂಥ ಶ್ರೀಮತಿ ಮಾಯಜಬೀನ್ ಹೊರ್ತಿಯವರು ಈ ಹುದ್ದೆಗೆ ಅಲಂಕರಿಸಿದ್ದಾರೆ.
ನಿನ್ನೆ ತಾನೇ ನಾವು ಚಾರ್ಜನ್ನು ಕೂಡ ತಗೊಂಡಿದ್ದೀನಿ. ಬಿ ಜೆ ಪಿಯವರು ಕುತಂತ್ರ ಸತತ ಹದಿನಾಲ್ಕು ತಿಂಗಳಿಂದ ಯಾವುದೇ ಕೆಲಸ ಆಗಲಾರ್ದ ನೋಡ್ಕೊಂಡು ಬಂದಿದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ತಾವೆಲ್ಲರೂ ಈ ಮಾಧ್ಯಮ ಮುಖಾಂತರ ತಾವೇ ಅದಕ್ಕೆ ಹೋರಾಟನೂ ಕೂಡ ಮಾಡ್ಕೋತಾ ಇದ್ದೀರಿ. ಅದು ನಾವು ದಿನನಿತ್ಯ ನೋಡ್ಕೊತ ಬಂದಿದ್ದೀನಿ. ಆದ್ದರಿಂದ ನಾವು ಇವತ್ತಿನ ದಿವಸ ಪ್ರತಿಯೊಂದು ಏರಿಯಾನಲ್ಲಿ ನಿನ್ನೆ ತಾನೇ ಮೀಟಿಂಗ್ ಆದ ತಕ್ಷಣ ಎಲ್ಲ ಇಂಜಿನಿಯರ್ಗಳ ಸೆಕ್ಷನ್ ವಿಭಾಗ ಇಂಜಿನಿಯರ್ಗಳು ಕರೆದ್ಕಿಸಿ ತಾವು ಏನು ಬಯಸಿದ್ರಿ ಅದು ನಾನು ಕೆಲಸ ಪ್ರಾರಂಭ ಮಾಡಿಬಿಟ್ಟಿದ್ದೀನಿ. ಅದು ಅಲ್ಲದೆ ನಿನ್ನೆ ತಾನೇ ಒಂದು ಎರಡು ಕಡೆ ಈ ವಾರ್ಡ್ನಲ್ಲಿನೇ ನಾವು ಭೂಮಿ ಪೂಜೆನೂ ಮಾಡಿ ಆ ಕೆಲಸನೂ ಪ್ರಾರಂಭ ಮಾಡಿಬಿಟ್ಟಿವಿ. ಇನ್ನು ಒಂದು ವಾರ ಒಳಗಾಗಿ ಇಡೀ ಮೂವತ್ತೈದು ವಾರ್ಡ್ನಲ್ಲಿ ಕೆಲಸ ಪ್ರಾರಂಭ ಆಗಲೇಬೇಕು. ಅವ್ರ ಕೆಲಸ ವರ್ಕ್ ಆರ್ಡರ್ ಕೊಟ್ಟು ವರ್ಕ್ ಆರ್ಡರ್ ಕೊಡಿಸ್ಕಿಸಿ ಇನ್ನು ಮೂರ್ನಾಲ್ಕು ದಿವಸ ಒಳಗೆ ಪ್ರತಿಯೊಂದು ಮೂವತ್ತೈದು ವಾರ್ಡ್ನಲ್ಲಿ ಕೆಲಸ ಪ್ರಾರಂಭ ಮಾಡುವಂಥ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ನಾವು ಸಿಂಗಾಪುರ್ನು ಬೇಡ, ನಾವು ಥೈಲ್ಯಾಂಡ್ನು ಬೇಡ, ನಮ್ಮ BIJAPUR ನಮ್ಮ BIJAPUR ಹಂಗೆ ಮಾಡೋಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ BIJAPUR ಇಲ್ಲಿ ಇತಿಹಾಸನಾಗ ಒಂದು ದೊಡ್ಡ ಪುಟನಲ್ಲಿ ಬರೆದಂಥ ಇತಿಹಾಸ, ಎಂಟು ನೂರು ವರ್ಷ ಆದಿಲ್ ಶಾಹಿ ಇಲ್ಲಿ ಬಂದು ಕಿಶಿ ತಮ್ಮ ರಾಜ್ಯವನ್ನು ಮಾಡಿದಂಥ ಇದು ಇತಿಹಾಸ. ಒಂದೂರ ಎಂಬತ್ತು ಮಾನ್ಯುಮೆಂಟ್, ಒಂದೂರ ಎಂಬತ್ತು ಮಾನ್ಯುಮೆಂಟ್ ಇಡೀ ವರ್ಲ್ಡ್ನಾಗ ಎಲ್ಲೇ ಇಲ್ಲ ಅಂತ ಮಾನ್ಯುಮೆಂಟ್ ಇಡೀ ಬಿಜಾಪುರ್ನಾಗಿದೆ. ಆ ಇತಿಹಾಸ ಪುಟಗಳನ್ನು ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅದು ನಾವು ಓಪನ್ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಕೆಲಸ ರೋಡ್ ಲೈಟ್ ಡ್ರೈನೇಜ್ ಅಂತೂ ನಾವು ಮಾಡೇ ಮಾಡೇಬೇಕು. ನಮ್ಮ ಧರ್ಮದ ನಾವು ಕರ್ಮದ ನಾವು ಮಾಡಲೇಬೇಕು, ಇದು ನಮ್ಮ ಕರ್ತವ್ಯ ಅದ. ನಿಮ್ಗೆ ಮೂಲಭೂತ ಸೌಕರ್ಯ ಮಾಡಲಿಲ್ಲ ಅಂದ್ರೆ ನಾವು ಈ ಕುರ್ಚಿ ಮೇಲೆ ಕುಂಡೋದು ನಮ್ಮ ಇದು ಇಲ್ಲ. ನಾನೇ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ನಾವು ಈ ಕುರ್ಚಿ ಮೇಲೆ ಕೂತೀವಿ ಅಂದ್ರೆ ಕೆಲಸ ಮಾಡ್ಬೇಕು. ನೀವು ಪಗಾರ ಕೊಟ್ಟಿರಿ ನಮ್ಗೆ, ಈಗ ನಾವು ದುಡಿಬೇಕು. ನೀವು ಕುಡ್ಸಿರಿ ನಮ್ಗೆ, ಈಗ ನಾವು ದುಡೋದ್ ಕಿಸಿ ನಿಮ್ಗೆ ಋಣ ತೀರಿಸ್ಬೇಕಾಗಿದೆ. ಇಡೀ ವಿಜಯಪುರ ಜನತೆದ ಋಣ ತೀರಿಸ್ಬೇಕಾದ್ರೆ ನಾನು ಕೆಲಸ ಮಾಡಿ ತೋರಿಸ್ತೀನಿ. ಕೆಲಸ ಮಾಡಿದ್ಮೇಲೆ ಅವ್ರ ಋಣ ತೀರಿಸ್ಬೇಕಂತ ಕಿಸಿ ನಾನು ಭಾವಿಸಿದ್ದೀನಿ. ತಾವೆಲ್ಲರೂ ಒಂದು ಬಹಳ ಒಕ್ಕೂಟಲಿಂದ, ಭಾಳ ಪ್ರೀತಿ ವಿಶ್ವಾಸದಿಂದ ಎಲ್ಲರಿಗೂ ಒಕ್ಕೂಟ ಮಾಡ್ಕೋತಾ ಎಲ್ಲ ಕಾಂಗ್ರೆಸ್ ಪಕ್ಷ ಶಕ್ತಿ ತುಂಬ್ತಾ ಇದ್ದೀರಿ. ನನಗೆ ಭಾಳ ಸಂತೋಷ ಆಗ್ತಾ ಇದೆ. ನಿಮ್ಮ A I C human rights ಅನ್ನೋದ್ರ ಬಗ್ಗೆ ಬಿಜಾಪುರ್ನಾಗ ಈ ಮೊದಲು ಯಾರಿಗೂ ಗೊತ್ತಿದ್ದಿಲ್ಲ. ಆ ಶಬ್ಬೀರ್ ಅಹಮದ್ ದಾಲಾಯತ್ ಅವರು ಬಂದು ಕಿಸಿ A I C human rights ಏನದಪ್ಪ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ನನ್ನ ವೈಯಕ್ತಿಕ ಪ್ರಕಾರ ಅವರಿಗೆ ಮಾತ್ರ ಧನ್ಯವಾದಗಳು ಹೇಳ್ತೀನಿ. ಈ BIJAPUR ಮಹಾನಗರ ಪಾಲಿಕೆ ಒಳಗೆ ಸುಮಾರು ಎರಡೂವರೆ ವರ್ಷದಿಂದ ಒಂದು ಸುಮಾರು ಹದಿನೆಂಟರಿಂದ ಇಪ್ಪತ್ತು ವಾರ್ಡ್ನಲ್ಲಿ ಒಂದು ರೂಪಾಯಿ ಕೆಲಸ ಆಗಲಿಲ್ಲ. ನಮ್ಮ ಏನು ಹಿರಿಯರು ಬಿಜಾಪುರ್ನಾಗ ನಾ ನಾನು ಅನ್ನೋರು ಅದಾರ, ಅದು ನಾನು ಮನೆ ಖಾಲಿ ಅದ ಅನ್ನೋದು ತೋರಿಸ್ಕೊಡ್ಬೇಕಾಗಿದೆ. ಅದಕ್ಕೆ ಅವರಿಗೆ ನಾವು ಮಾತಾಡೋಕ್ಕಿಂತ ಜಾಸ್ತಿ ಅವ್ರಿಗೆ ಸುಮ್ಮನೆ ಇದು ಅದು ಅನ್ನೋಕ್ಕಿಂತ ನಾವು ಕೆಲಸ ಮಾಡಿ ತೋರಿಸ್ಬಿಟ್ರಂದ್ರೆ ಅವ್ರು ಮಾತಾಡ್ದಂಗೆ ಆಗ್ತೈತೆ ಅಂತ ನಾ ಬಯಸಿದ್ದೇನೆ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಪ್ರೀತಿ, ತಮ್ಮೆಲ್ಲರ ಸಪೋರ್ಟ್ ನಮ್ಮ ಜೊತೆಲಿ ಇರಲಿ. ನಾವು ನಿಮ್ಗೆ ಏನೇ ಕೆಲಸ ಇದ್ರೆ ನಿಮ್ಮ ಸಂಘಕ್ಕಾಗಲಿ, A I C C human ರೈಟ್ಸ್ಗಾಗಲಿ, ಅಥವಾ ನಿಮ್ಮ ಯಾವುದೇ ನೀವು ನೀವು ಬಯಸಿದ್ರೆ ನಿಮ್ಮ ಕಾರ್ಯಕರ್ತರಿಗಾಗಲಿ, ಯಾವುದೇ ರೀತಿ ಪ್ರಾಬ್ಲಮ್ ಇದ್ದಲ್ಲಿ, ಯಾವುದೇ ರೀತಿ ನಿಮ್ಮ ಕೆಲಸ ಇದ್ದಲ್ಲಿ ತಾವು ದಯಮಾಡಿ ನನ್ನನ್ನು ಫೋನ್ ಮಾಡಿ ಕರೆಸಿ, ನಾವು ಬಂದು ಕಿಸಿ ನಿಮ್ಮೆಲ್ಲ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ತಾವು ಇಲ್ಲಿ ಎಲ್ಲ ಪದಾಧಿಕಾರಿಗಳು ತಮ್ಮ ಪ್ರೀತಿಯನ್ನು ತೋರಿಸಿದ್ರಿ. ಎಲ್ಲರೂ ನಮ್ಮನ್ನು ಶಾಲು, ಪ್ರತಿಯೊಬ್ಬೊಬ್ಬರು ಒಂದೊಂದು ಶಾಲು ಹಾಕಿ ಹಾರ ಹಾಕಿ ನಮ್ಗೆ ಗೌರವ ಕೊಟ್ಟಿದ್ರಿ. ತಮ್ಮೆಲ್ಲರಿಗೂ ನನ್ನ ವಂದನೆ ಮಾಡಿ, ನಾನು ಬಹಳಷ್ಟು ಈಗ ಸುಮಾರು ಒಂದು ಆರು ಕಾರ್ಯಕ್ರಮಕ್ಕೆ ನಾನು ಇವತ್ತು ಈಗ ಹೋಗಬೇಕಾಗಿದೆ. ನಾವು ನಿಮ್ಮನ್ನು ಸಾರಿ ಕೇಳ್ಕೋತಾ ನನಗೆ ಮತ್ತೆ ನನಗೆ ಬರು ಮಾಡಿಕೊಡಿ, ಯಾಕಂದ್ರೆ ಮತ್ತೆ ನಾನು ಬೇರೆ ಕಡೆ ಹೋಗೋದ್ರಿಂದ ನಾನು ಬಂದಿದ್ದೀನಿ. ನಾನು ಭಾಳ ಸಂತೋಷ ಆಯ್ತು ಇಲ್ಲಿ ಬಂದು ಕಿಸಿ ನಿಮ್ಮ ಸತ್ಕಾರವನ್ನು ಸ್ವೀಕರಿಸಿದ್ದೀನಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಾನು ವಂದಿಸಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನವನ್ನ ನಾವು ಸನ್ಮಾನ ಮಾಡಿದ್ದೇನಲ್ಲದು, ನಾವು ಗೌರವಪೂರ್ವಕವಾಗಿ ಅವ್ರಿಗೆ ಭೇಟಿ ಆಗುವಂತ ವಿಚಾರಗಳನ್ನ ನಾವು ಅವ್ರ ಮುಂದೆ ಇಡ್ತಾ, ನಮ್ಮ ಈ ನಾಲ್ಕು ಜಿಲ್ಲೆಯ ಬೆಳಗಾವ್, ಬಾಗಲಕೋಟ್, ಗುಲ್ಬರ್ಗಾ, ವಿಜಯಪುರ ಜಿಲ್ಲೆಯ A I C C human rights ಅಧ್ಯಕ್ಷರು, ಕೆಪಿ ಸದಸ್ಯರು ಒಂದೆರಡು ಶ್ರೀ ಶಬ್ಬೀರ್ ಅಹಮದ್ ಡಾಲಾಯತ್ ಸಾಹೇಬ್ ಒಂದೆರಡು ಮಾತನ್ನು ಮಾತಾಡಬೇಕಾಗಿ ಅವ್ರಲ್ಲಿ ಕೇಳ್ಕೊತಾ ಇದ್ದೇನೆ.
ಸ್ವಲ್ಪ ಸೈಡ್ ಕೊಡ್ರಿ.
BIJAPUR एक ऐतिहासिक नगरी है, जैसा कि मैसूर सांस्कृतिक नगरी बोलते हैं।
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.